ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಈ ಸುದ್ದಿ ತುಂಬ ಅತಿ ಮುಖ್ಯವಾಗಿ ಎಲ್ಲರಿಗೂ ಉಪಯೋಗ ಆಗುವಂಥ ಸುದ್ದಿ. ಅದರಲ್ಲಿ ಊರಾಚೆ ಜೀವನ ಮಾಡೋಂಥವ್ರು ಮತ್ತು ತಡವಾಗಿ ಬೇರೆ ಕಡೆಯಿಂದ ದ್ವಿಚಕ್ರ ವಾಹನಗಳಲ್ಲಾಗ್ಬೋದು, ಇಲ್ಲ ಬಸ್ಸಲ್ಲಿ ಇಳಿದು ಕ್ರಾಸ್ಗಳಲ್ಲಿ ಇಳಿದು ಬರೋಂಥವ್ರಿಗೆ ತುಂಬ ಮುಖ್ಯವಾಗಿ ಅನುಕೂಲ ಆಗುತ್ತೆ ಈ ಸುದ್ದಿ. ತಪ್ಪದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಸ್ನೇಹಿತರೆ ಇದು ನಡೆದಿರೋದು ಅಂತೂ ಸುಮಾರು ಒಂದು 20 ವರ್ಷದ ಹಿಂದೆ ನಡೆದಿರುವಂಥ ಘಟನೆ ಇದು. ಇದು ನಡೆದಿರೋದಂತೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ಅಂತ ಒಂದು ತಾಲೂಕಿನ ಹಳ್ಳಿಯಲ್ಲಿ ನಡೆದಿರುವಂಥ ಘಟನೆ ಇದು. ಬೆಂಗಳೂರಿಂದ ಸುಮಾರು ಕೇವಲ ಒಂದು 80 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇರುವಂತಹ ಹಳ್ಳಿ ಇದು. ಈಗಲೂ ಬೆಂಗಳೂರಿಂದ ಪ್ರತಿ ಭಾನುವಾರ ಈ ಗುಡಿಬಂಡೆ ನಗರಕ್ಕೆ ಸುಮಾರು ವಿದ್ಯಾರ್ಥಿಗಳು, ಇಂಜಿನಿಯರಿಂಗ್ ಮೆಡಿಕಲ್ ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಪ್ರತಿ ಭಾನುವಾರ ಆ ಗುಡಿಬಂಡೆ ಕೆರೆಯ ಸುಂದರವಾದ ಕೆರೆ ನೋಡೋಕ್ಕೆ ಮತ್ತು ಬೆಟ್ಟ ನೋಡೋಕ್ಕೆ ಅದ್ಭುತವಾಗಿದೆ ಅಂಥೇಳಿ ನೋಡೋಕ್ಕೆ ಬರ್ತಿರ್ತಾರೆ. ನಾನು ಹೇಳ ಬಯಸುವಂತಹ ಈ ಘಟನೆಯ ಜಾಗ ಕೂಡ ಅದೇ ಜಾಗದಲ್ಲೇ ಬರುತ್ತೆ. ಬೆಂಗಳೂರಿಂದ ಬಿಟ್ಟು ಚಿಕ್ಕಬಳ್ಳಾಪುರ ಆದಮೇಲೆ ಪೇರೆಸಂದ್ರ, ಪೇರೆಸಂದ್ರ ಬಿಟ್ಟು ಹಾಗೆ ಮಂಡಿಕಲ್ ಅಂತ ಬರುತ್ತೆ. ಮಂಡಿಕಲ್ ಕ್ರಾಸ್ ಆದಮೇಲೆ ಮುಂದೆ ಸ್ವಲ್ಪ ಗುಡಿಬಂಡೆ ಮುಂಚೆನೇ ಒಂದು ಯಲಕಲ ರಾಯಲ ಹಳ್ಳಿ ಅಂತ ಒಂದು ಕ್ರಾಸ್ ಬರುತ್ತೆ. ಗುಡಿಬಂಡೆ ಮುಂಚೆ ಯಲಕಲ ರಾಯಲ ಹಳ್ಳಿ ಅಂತ ಒಂದು ಕ್ರಾಸಲ್ಲಿ ನಡೆದಿರುವಂತಹ ಘಟನೆ ಇದು. ಸುಮ್ಮನೆ ಒಂದು ಅಲ್ಲಿ ಒಂದು ಕೋಳಿ ಫಾರ್ಮಲ್ಲಿ ಕೆಲಸ ಮಾಡುವಂತಹ ಆಂಧ್ರ ಮೂಲದಿಂದ ಬಂದಿರುವಂತಹ ಒಬ್ಬ ಯುವಕ ಸುಮಾರು ಒಂದು 22 ವರ್ಷ 23 ವರ್ಷ ಕೆಲಸ ಮಾಡ್ತಿರ್ತಾರೆ. ಅವರ ಅಪ್ಪ ಅಮ್ಮ ಜೊತೆಯಲ್ಲಿ ಸುಮ್ಮನೆ ತಲೆಗೆ ಹಚ್ಕೊಂಡು ಪ್ರಾಣ ಕಳ್ಕೊಂಡಿರುವಂತಹ ಘಟನೆ ಇದು. ತುಂಬ ಭಯಂಕರವಾದ ಘಟನೆ ಇದು. ಅದು ಏನಿತ್ತೆ ಅಂತ ಹೇಳೋ ಮುನ್ನ ನಮ್ಮ ಚಾನಲ್ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡಿಕೊಂಡು ಕೊನೆ ತನಕ ನೋಡಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ಹಳ್ಳಿಯಲ್ಲಿ ಎಲ್ಕಲ್ರಾಯಲ ಹಳ್ಳಿಯ ಕ್ರಾಸಲ್ಲೇ ಸ್ವಲ್ಪ ಕ್ರಾಸಲ್ಲಿ ಇಳಿದು ಮುಂದೆ ಒಂದು 300 ಮೀಟರ್ ಅಷ್ಟು ದೂರ ಹೋದರೆ ಒಂದು ಕೋಳಿ ಫಾರಂ, ಪೋಲ್ಟ್ರಿ ಫಾರಂ ಅಂತ ಇಟ್ಟಿರ್ತಾರೆ. ಆ ಹಳ್ಳಿಯ ಎಲ್ಕಲ್ರಾಯಲ ಹಳ್ಳಿಯಲ್ಲಿ ಒಂದು ಗೌಡ್ರ ಮನೆಯವರು. ಅಲ್ಲಿ ಏನಾಗಿರುತ್ತಂದರೆ, ಆಂಧ್ರದಿಂದ ಕರ್ಕೊಂಬಂದು ಕೆಲಸಕ್ಕೆ ಅಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವರು ಅಲ್ಲೇ ಅಡುಗೆ ಮಾಡಿಕೊಂಡು ತಂದೆ ತಾಯಿ ಮತ್ತು ಒಂದು ಮಗ 3 ಜನ ಕೆಲಸ ಮಾಡ್ತಿರ್ತಾರೆ. ಒಂದು ದಿನ ಆ ಮಗ ಸಂಜೆ ಹೊತ್ತು ಗುಡಿಬಂಡೆಗೆ ಹೋಗಿರ್ತಾರೆ. ಇವ್ರಿಗೆ ಹತ್ತಿರ ಬರೋ ಒಂದು ನಗರ ಅಂದರೆ ಗುಡಿಬಂಡೆ ಬರುತ್ತೆ. ಗುಡಿಬಂಡೆಗೆ ಹೋಗಿ ಆತ ಏನು ಮಾಡ್ತಾನೆ, ಎಲ್ಲ ಕೆಲಸಕ್ಕೇನೋ ಏನೋ ಇವು ಅಡುಗೆ ಮಾಡ್ಕೊತಾರಲ್ಲ, ಕೆಲವು ಸಾಮಗ್ರಿಗಳು ತೊಗೊಂಡು ಬರೋಕ್ಕೆ ಹೋಗಿರ್ತಾನೆ. ಸಾಮಗ್ರಿ ಎಲ್ಲ ತೊಗೊಂಡು ಬರ್ತಾ ಬರ್ತಾ ಏನು ಮಾಡ್ತಾರೆ ಅಂದರೆ, ಈತನಿಗೆ ಇಷ್ಟ ಅಂತ ಒಂದು ಎಗ್ ರೈಸು ಮತ್ತು ಕಬಾಬ್ ತೊಗೊತಾರೆ. ಅವ್ರ ತಾಯಿಯವ್ರಿಗೆಲ್ಲ ಹೇಳ್ಬಿಟ್ಟು ಬಂದಿರ್ತಾನೆ, ಸಂಜೆ ನಾನು ಬರುವಾಗ ನಿಮಗೂ ಊಟ ತೊಗೊಂಬರ್ತೀನಿ, ಅಡುಗೆ ಏನು ಮಾಡಿಬಿಡಿ, ಕಬಾಬು ಎಗ್ ರೈಸ್ ತರ್ತೀನಿ ಅಂಥೇಳಿ ಹೋಗಿರ್ತಾನೆ. ಅವತ್ತು ಮಂಗಳವಾರ ಆಗಿರುತ್ತೆ. ಸರಿ ಅಂತ ಹೇಳಿಬಿಟ್ಟು ನಿನ್ನೆ ಎಲ್ಲ ಕೆಲಸ ನೋಡಿಕೊಂಡು ಸುಮಾರು ಒಂದು 8:15ಗೆ 8 ಗಂಟೆಗೆ ಕೊನೆಯ ಬಸ್ ಆಗಿರುವಂತಹ ಗುಡಿಬಂಡೆಯಿಂದ ಬಿಟ್ಟು ಚಿಕ್ಕಬಳ್ಳಾಪುರಕ್ಕೆ ಹೋಗೋ ಬಸ್ಸಲ್ಲಿ ಕೊನೆ ಬಸ್ಸಲ್ಲಿ ಕೂತ್ಕೊಂಡು ಬರ್ತಾನೆ. 3 ಎಗ್ ರೈಸು 3 ಹಾಫ್ ಕಬಾಬ್ ಪಾರ್ಸಲ್ ಕಟ್ಸ್ಕೊಂಡು ಗುಡಿಬಂಡೆಯಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಗೋ ಬಸ್ಸಲ್ಲಿ ಹತ್ಕೊಂಡು ಆ ಎಲ್ಕರಾಯಲ್ ಕ್ರಾಸ್ ಪಲ್ಲಿ ಕ್ರಾಸಲ್ಲಿ ಇಳಿತಾನೆ. ಅವತ್ತು ಅವನೊಬ್ಬನೇ ಇರ್ತಾನೆ, ಇಳಿದಿರೋದು ಯಾರು ಹಳ್ಳಿಯವರು ಇರೋಲ್ಲ, ಕೊನೆ ಬಸ್ ಇರೋದ್ರಿಂದ ಇಳಿದು ನಡ್ಕೊಂಡು ಕೋಳಿ ಫಾರ್ಮ್ವರೆಗೂ ನಡ್ಕೊಂಬರ್ಬೇಕು. 300 ಮೀಟ್ರ್ 400 ಮೀಟ್ರ್ ಅಷ್ಟು ದೂರದಲ್ಲಿರುತ್ತೆ. ಬರ್ತಿರ್ತಾನೆ, ಇಳಿದು ಬರ್ತಾ ಇರ್ತಾನೆ. ಕವರಲ್ಲಿ ಕೆಲವೊಂದು ಸಾಮಗ್ರಿಗಳು ಬ್ಯಾಗ್ ಇಟ್ಕೊಂಡಿರ್ತಾನೆ. ಇನ್ನೊಂದು ಕವರಲ್ಲಿ 3 ಎಗ್ ರೈಸು 3 ಹಾಫ್ ಕಬಾಬ್ ಕಟ್ಸ್ಕೊಂಡು ಹೋಗ್ತಾ ಇರ್ತಾನೆ. ಯಾವತ್ತಿಲ್ಲ ದೂರ ಸುಮಾರು ಸಲ ಅವರು ಈ ರೀತಿ ಹೋಗೋದು ಕೂಡ ಲೇಟ್ ಲೇಟಾಗಿ ಬರ್ತಿರ್ತಾನೆ. ಅವ್ನಿಗೆ ಯಾವತ್ತೂ ಏನೂ ಸಮಸ್ಯೆ ಆಗಲಿಲ್ಲ. ಆದರೆ ಆವತ್ತು ಏನು ಮಾಡ್ತಾನೆ, ಇಳಿದು ಬರುವ ಸಂದರ್ಭದಲ್ಲಿ ಏನೋ ಒಂಥರ ಯಾರೋ ದೂರದಲ್ಲಿ ಅಳುವ ಸೌಂಡ್ ಬರ್ತಾ ಇರುತ್ತೆ. ಒಂದು ಮಹಿಳೆ ಅಳ್ತಾ ಇರ್ತಾಳೆ, ಗೆಜ್ಜೆ ಸೌಂಡ್ ಬರುತ್ತೆ, ಅಳುವ ಸೌಂಡ್ ಬರ್ತಾ ಇರುತ್ತೆ. ಯಾರಿದು, ಯಾರೋ ಅಳ್ತಿಲ್ವಾ? ಅದು ಹೆಚ್ಚು ಕಡಿಮೆ ಏನಾಗುತ್ತೆ ಅಂದರೆ, ಅವ್ರ ತಾಯಿ ಇರ್ತಾರೆ ಅವ್ರ ಜೊತೆಯಲ್ಲಿ, ಅವ್ರ ತಾಯಿಯ ಧ್ವನಿಯಲ್ಲಿ ಅಳೋದಕ್ಕೆ ಶುರು ಮಾಡುತ್ತೆ. ಅದು ಅಲ್ಲಿ ಒಂದು ದೆವ್ವ ಏನಾಗಿರುತ್ತೆ, ಈ ಹುಡುಗ ಇಳಿದು ನಡ್ಕೊಂಡು ಹೋಗ್ತಿರ್ತಾನಲ್ವ, ಅವರ ತಾಯಿಯ ಧ್ವನಿಯಲ್ಲಿ ಒಂದು ದೆವ್ವ ಏನು ಮಾಡ್ತಾ ಇರುತ್ತೆ, ಮಹಿಳೆ ಅಳುವ ಮುಖ ಶಬ್ದ ಕೇಳಿಸುತ್ತೆ. ಯಾವ ಕಡೆ ಅಂದರೆ ಇವನು ಪೋಲ್ಟ್ರಿ ಫಾರ್ಮ್, ಕೋಳಿ ಫಾರ್ಮ್ ಕಡೆ ಹೋಗ್ಬೇಕಲ್ವ, ಆ ಕಡೆ ಬಿಟ್ಟು ಬದಲಾಗಿ ಒಂದು ಎಡಭಾಗದಲ್ಲಿ ಸ್ವಲ್ಪ ದೂರ ಹೋದರೆ ಒಂದು ಈ ಕೆರೆಗೆ, ಗುಡಿಮಂಡೆ ಕೆರೆಗೆ ಕಾಲುವೆ ರೀತಿಯಲ್ಲಿ ನೀರು ಹರಿದು ಬರುವ ಒಂದು ಕಾಲುವೆ ಇರುತ್ತೆ. ಆ ಕಾಲುವೆ ಕಡೆ ಬರ್ತಾ ಇರುತ್ತೆ. ಇವನು ಏನು ಮಾಡ್ತಾನೆ, ಇವು ತಾಯಿ ಯಾಕೆ ಹಿಂಗೆ ಅಳ್ತಾ ಇದ್ದಾರೆ, ಯಾಕೆ ಅಮ್ಮ ಹಿಂಗೆ ಅಳ್ತಾ ಇದ್ದೀರ ಅಂಥೇಳಿ ಕೋಳಿ ಫಾರ್ಮ್ ಕಡೆ ಹೋಗೋದು ಬಿಟ್ಟು ಅವ್ರ ತಾಯಿ ಅಳ್ತಾ ಇದ್ದಾರೆ ಅಂಥೇಳಿ ಆ ಕಡೆ ಹೋಗ್ತಾ ಇರ್ತಾನೆ. ಎಗ್ ರೈಸ್ ಎಲ್ಲ ಕಟ್ಸ್ಕೊಂಡು ಎಲ್ಲ ಬ್ಯಾಗ್ ಬ್ಯಾಗು ಹಂಗೆ ತೊಗೊಂಡು ಹೋಗ್ತಾ ಇರ್ತಾನೆ. ಹೋಗ್ತಾ ಹೋಗ್ತಾ ಕಾಲುವೆ ಹತ್ತಿರ ಬರುತ್ತೆ. ಕಾಲುವೆಯಲ್ಲಿ ಶಬ್ದ ಬರ್ತಾ ಇರುತ್ತೆ ಜೋರಾಗಿ, ಅಳೋ ಶಬ್ದ. ಕೂಗ್ತಾನೆ ಇವನು, ಯಾಕೆ ಅಮ್ಮ ಎಲ್ಲಿದೆಯಮ್ಮ, ಯಾಕೆ ಹಿಂಗೆ ಅಳ್ತಾ ಇದೆಯಾ, ಎಲ್ಲಿದೆಯಮ್ಮ ತೆಲುಗುನಲ್ಲಿ ಹೇಳ್ತಿರ್ತಾನೆ. ఎందుకమ్మా అలా ఏడుస్తున్నావు, ఏమైంది, ಎಲ್ಲೂ ఎక్కడ ఉన్నావు నువ్వు, కనపడిస్తూ ఉండలేదు ಅಂತ ತೆಲುಗುನಲ್ಲಿ ಹೇಳ್ತಾ ಇರ್ತಾನೆ. చెప్పమ్మా చెప్పమ్మా, ఎందుకు ఏడుస్తున్నావు, ఎక్కడున్నావమ్మా నువ్వు, నాకు కనపడిస్తూ ఉండలేదు, చాలా చీకటి ఉంది, దయచేసి ఇక్కడ రామ్మా, ఎక్కడున్నావు చెప్పమ్మా, నేనే వస్తాను ಅಂಥೇಳಿ. ಆಗಿನ ಆ ಸಂದರ್ಭದಲ್ಲಿ ಮೊಬೈಲ್, ಈಗ ಮೊಬೈಲ್ ಆಚೆ ಹೋದರೆ ಮೊಬೈಲಲ್ಲಿ ಟಾರ್ಚ್ ಹೊಂದಿರುತ್ತೆ, ಆದರೆ ಅವನ ಹತ್ರ ಏನು ಹೊಂದಿರಲ್ಲ. ಹಂಗೆ ತಾಯಿ ಅಳ್ತಾ ಇದ್ದಾರೆ ಅಂದರೆ ಹೆಂಗಾದ್ರು ನೋವಿರುತ್ತಲ್ವ, ಹೋಗ್ತಾನೆ. ಹೋದ ಸಂದರ್ಭದಲ್ಲಿ ಇದೇ ರೀತಿಯೇ ಅವನು ಹೇಳ್ತಾ ಇರ್ತಾನೆ, ಎಲ್ಲಿದೆಯಾ, ನನಗೆ ಕಾಣಿಸ್ತಾ ಇದೆ ಅಮ್ಮ, ಕತ್ಲಿದೆ ಅಮ್ಮ, ಯಾಕೆ ಇಷ್ಟು ಅಳ್ತಾ ಇದೆಯಾ, ಏನಾಯಿತು ಹೇಳಮ್ಮ ಹೇಳಮ್ಮ, ಎಲ್ಲಿದೆಯಮ್ಮ ಕಾಣಿಸು ಅಂತ ಹೇಳ್ತಾ ಇರ್ತಾನೆ. ಆದರೆ ಅಲ್ಲಿ ಏನಾಗಿರುತ್ತೆ ಅಂದರೆ ಆ ಕಾಲುವೆ ಜೋರಾಗಿ ನೀರು ಹರಿದು ಹೋಗ್ತಾ ಇರುತ್ತೆ. ಆ ಹರಿದು ಹೋಗ್ತಾ ಇರುತ್ತಲ್ಲ, ಆ ನೀರು ದಾಟ್ಕೊಂಡು ಅವನು ಹೋಗ್ಬೇಕು ಆ ಕಡೆ. ಅಳ್ತಾ ಅವ್ರ ತಾಯಿ ಶಬ್ದ ಆ ಕಡೆ ಬರ್ತಾ ಇರುತ್ತೆ. ಕೂಗ್ತಾ ಇರ್ತಾರೆ. ಇವನು ಜೋರಾಗಿ ಹೇಳ್ತಿರ್ತಾನಲ್ವ, ಯಾಕಮ್ಮ ಯಾಕೆ ಅಳ್ತಾ ಇದೆಯಾ, ಏನಾಗಿದೆ ಏನಾಗಿದೆ ಹೇಳಮ್ಮ, ನೀನು ಎಲ್ಲಿದೆಯಾ ಕಾಣಿಸ್ತಾ ಇಲ್ಲ ಅಂತ ಹೇಳೋ ಸಂದರ್ಭದಲ್ಲಿ ಈ ಶಬ್ದ ಇಲ್ಲಿ ಕೋಳಿ ಫಾರ್ಮಲ್ಲಿ ಇರುವಂತಹ ತಂದೆ ತಾಯಿ ಕೇಳಿಸುತ್ತೆ. ಏನು ಇವನು ರಮೇಶ್ ಹಿಂಗೆ ಎಲ್ಲೋ ಮಾತಾಡ್ತಿದ್ದಾನೆ ಅಂತ ಹೇಳಿ ಇಬ್ಬರು ಬಸ್ ಬಂದಿರೋ ಶಬ್ದನೇ ಕೇಳಿಸಿರುತ್ತೆ. ಆದರೆ ಇವನು ಬರಲ್ಲ, ಬದಲಾಗಿ ಇವನ ಶಬ್ದ ಎಲ್ಲೋ ಆ ಕಡೆ ಕೇಳಿಸ್ತಾ ಇರುತ್ತೆ. ಇವ್ರ ಹತ್ರ ಬ್ಯಾಟ್ರಿ ಟಾರ್ಚ್ ಇರುತ್ತೆ. ಜೋರಾಗಿ ಗಂಡ ಹೆಂಡತಿ ಇಬ್ಬರು ನಡಿಯ ಹೋಗೋಣ, ಇವನು ಯಾರಿಗೂ ಕಿರಿಸ್ತಾ ಇದ್ದಾನೆ, ಯಾರಿಗೂ ಏನೋ ಮಾತಾಡ್ತಿದ್ದಾನೆ ಅಂತ ಹೇಳಿ ಏನು ಮಾಡ್ತಾರೆ, ಇವನು ಕೇಳ್ತಿರ್ತಾನಲ್ವಾ, ಹೇಳಮ್ಮ ಎಲ್ಲಿದೆಯಮ್ಮ, ನನಗೆ ಕಾಣಿಸ್ತಾ ಇದ್ದೇನೆ ಇಲ್ಲ, ನೀನು ಯಾಕೆ ಅಳ್ತಾ ಇದೀಯ, ಹೇಳು ಹೇಳು, ಅಪ್ಪ ಏನಾದರೂ ಹೊಡೆದ್ರ ಅಂಥೇಳಿ ಹೇಳ್ತಿರೋ ಕಡೆ ಇವರಿಬ್ಬರು ಗಂಡ ಹೆಂಡತಿ ಟಾರ್ಚ್ ತಗೊಂಡು ಓಡ್ತಾರೆ. ಓಡಿಸೋದ್ರಲ್ಲಿ ಏ ರಮೇಶ್ ರಮೇಶ್ ಎಲ್ಲಿದೆಯೋ, ಏನಕ್ಕೆ ಅಲ್ಲಿ ಹೋಗಿದೆಯಾ ಅಂತ ಹೇಳಿದಾಗ ಅವಾಗ ಏನಾಗುತ್ತೆ, ಇವ್ರ ಅಪ್ಪ ಅಮ್ಮ ಇಬ್ಬರು ಕೂಗ್ತಾ ಇರೋ ಶಬ್ದ ಇವನು ಕೇಳಿಸುತ್ತೆ ರಮೇಶ್ಗೆ. ಅಲ್ಲಿ ಯಾರೋ ಅಳ್ತಿದ್ದಾರೆ, ತಾಯಿ ಅಳ್ತಿದ್ದಾರೆ ಅಂತ ಹೋಗಿರೋ ಜಾಗದಲ್ಲಿ ಹೋಗಿರ್ತಾನೆ. ಈ ಹಿಂದೆ ಇವ್ರ ಅಪ್ಪ ಅಮ್ಮ ಇಬ್ಬರು ಕೂಗ್ತಿರೋ ಶಬ್ದ ಇವನು ಕೇಳಿಸುತ್ತೆ.
ಬಾರೋ, ಏನಕ್ಕೋ ಅಲ್ಲಿ ಹೋಗಿದ್ಯಾ ಆ ಕಾಲುವೆ ಕಡೆ ಅಂತ ಹೇಳಿ ಕೂಗ್ತಾರೆ. ಆ ಸಂದರ್ಭದಲ್ಲಿ ಇವ್ನಿಗೆ ಭಯ ಆಗುತ್ತೆ. ಇದೇನಿದು ನಮ್ಮಮ್ಮ ಅಪ್ಪ ಅಲ್ಲಿ ಕಡೆ ಅಂತ ಕೂಗ್ತಾರೆ, ಇವಳು ನಮ್ಮಮ್ಮನೇ ಇಲ್ಲಿ ಅಳ್ತಾ ಇದ್ದಾರೆ ಅಂಥೇಳಿ ಭಯ ಆಗುತ್ತೆ. ಸಡನ್ಲಿ ಅವನು ಏನು ಮಾಡ್ತಾನೆ, ಹಿಂದೆ ತಿರುಗ್ತಾನೆ. ಹಿಂದೆ ತಿರುಗಿಬಿಟ್ಟು ಹೆಜ್ಜೆಗಳು ಹಾಕ್ತಾನೆ. ಹೆಜ್ಜೆಗಳು ಹಾಕೋ ಸಂದರ್ಭದಲ್ಲಿ ಏನಾಗುತ್ತೆ, ಇವನ ಕಾಲಿಗೆ ಒಬ್ಬರು ಬಂದು ಹಿಡ್ಕೊತಾರೆ, ಕಾಲು ಹಿಡ್ಕೊತಾರೆ. ಕೈ ಹಿಡ್ಕೊಂಡ ತಕ್ಷಣ ಹೆಜ್ಜೆ ಹಾಕಕ್ಕೆ ಬಿಡಲ್ಲ. ಎರಡು ಕಾಲನ್ನು ಫಸ್ಟ್ ಒಂದು ಕಾಲು ಹಿಡ್ಕೊತಾಳೆ, ಮತ್ತು ನೆಕ್ಸ್ಟ್ ಎರಡು ಕಾಲು ಹಾಗೆ ಹಿಡ್ಕೊತಾಳೆ. ಆ ದೆವ್ವ ಅವರಮ್ಮ ಅಮ್ಮ ಎಲ್ಲಿ ಹಿಂಗೆ ಬಾಯೇ ಬರಲ್ಲ, ಭಯ ಬಿದ್ದುಬಿಡ್ತಾನಲ್ವ. ಏನು ಇಲ್ಲಿ ಆ ತಾಯಿ ಶಬ್ದ ಅಳುವ ಶಬ್ದ ಬರೋದಕ್ಕೆ ಯಾವಾಗ ಅದು ತಾಯಿ ಅಲ್ಲ, ತಾಯಿ ತಂದೆ ಇಲ್ಲಿ ಬರ್ತಿದ್ದಾರೆ ಅಂತ ಬಂದಾಗ ಅವನು ಭಯ ಬಿದ್ದುಬಿಡ್ತಾನೆ. ಇಲ್ಲಿ ಅಳ್ತಾ ಇರೋದು ಯಾವುದೋ ದೆವ್ವ ಇರ್ಬೋದು ಅಂತೇಳಿ ರಿವರ್ಸ್ ಹೆಜ್ಜೆ ಹಾಕಕ್ಕೆ ಹೋದಾಗ ಎರಡು ಕಾಲುಗಳು ಆ ದೆವ್ವ ಹಿಡ್ಕೊಂಡ್ಬಿಡುತ್ತೆ. ಆದರೆ ಹಿಡ್ಕೊಳ್ಳುತ್ತಲ್ವ, ದೇಹ ಏನು ಕಾಣಿಸಲ್ಲ, ಬರೀ ಕೈಗಳಿಗೆ ಮಾತ್ರ ಕಾಣಿಸುತ್ತೆ. ಎರಡು ಕಾಲಿಗೂ ನೋಡ್ತಾನೆ ಕೆಳಗಡೆ ಅವನು ಹಿಡ್ಕೊಂಡಿರೋದು. ಅಟ್ಲೀಸ್ಟ್ ಮನುಷ್ಯ ಕಾಲುಗಳು ಹಿಡ್ಕೊಂಡ್ರೆ ದೇಹ ಎಲ್ಲ ಕಾಣಿಸ್ಬೇಕು, ದೇಹ ಎಲ್ಲ ಸ್ಪರ್ಶ ಆಗಬೇಕಲ್ವ, ಅದು ಸ್ಪರ್ಶನೇ ಆಗಲ್ಲ. ಬದಲಾಗಿ ಏನಾಗುತ್ತೆ, ಅವನಿಗೆ ಕೈಗಳು ಎರಡೂ ಕಾಲುಗಳಿಗೂ ಕೈ ಹಿಡ್ಕೊಂಡಿರುತ್ತೆ, ಕೈಗಳು ಮಾತ್ರ ಬಂದು ಹಿಡ್ಕೊಂಡಿರುತ್ತೆ, ಸ್ಪರ್ಶ ಆಗುತ್ತೆ. ಆವಾಗ ಕೂಗ್ತಾನೆ, ಅಮ್ಮ ಅಂತ ಜೋರಾಗಿ ಕೂಗ್ದಾಗ ಅವ್ರು ಜೋರಾಗಿ ಇನ್ನೂ ಜೋರಾಗಿ ಬರ್ತಾರೆ. ಅಷ್ಟೊತ್ತು ಬಂದ ತಕ್ಷಣ ಏನಾಯ್ತು ಏನಾಯ್ತು ಅಂದರೆ, ಏನೋ ಇಲ್ಲಿ ಕಾಲುಗಳು ಏನೋ ಹಿಡ್ಕೊಂಡಂಗೆ ಆಯ್ತಮ್ಮ ಅಂಥೇಳಿ, ಸರಿ ಸರಿ ಬಾ ಅಂಥೇಳಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಏನು ಕೇಳಲ್ಲ, ಸರಿ ಬಾ ಅಂಥೇಳಿ ಇಲ್ಲಿ ಯಾರೋ ಅಳ್ತಾ, ನೀನೇ ಅಳೋ ಸೌಂಡ್ ಬಂತು ಈ ಕಡೆ, ಅದಕ್ಕೆ ಬಂದೆ ಅಂಥೇಳಿ ಇವನು ಹೇಳ್ಕೊತಾನೆ. ಆ ಸಂದರ್ಭ ಇಲ್ಲ ಬಾ ಸರಿ ಅಂತ ಬಾ ಏನೋ ಆಗಿದೆ ಅಂಥೇಳಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಇನ್ನು ಭಯ ಭಯದಿಂದ ಬಂದಿರ್ತಾನೆ. ಹೋಗ್ತಾರೆ ಕೋಳಿ ಫಾರ್ಮಲ್ಲಿ. ಇವ್ರದ್ದು ಒಂದು ಮನೆ ಮಾಡಿರ್ತಾರೆ. ಫಾರಮಲ್ಲಿ ಕೆಲಸ ಮಾಡೋರಿಗೆ ರೂಮ್ಸ್ 2-3 ರೂಮ್ಸ್ ಇರುತ್ತೆ. ಆ ರೂಮಲ್ಲಿ ಹೋಗಿ ಇವರು ಮಾಮೂಲಿ ಇವರು ವಾಸವಾಗಿರುವಂಥ ಮನೆಗೆ ಹೋಗಿ ಕುತ್ಕೊತಾರೆ. ಸರಿ, ಇವನು ಭಯ ಬಿದ್ದಿರ್ತಾನೆ, ಭಯವ್ರು ಬಂದುಬಿಟ್ಟಿರುತ್ತೆ. ಸರಿ ಬಿಡು, ಭಯ ಪಡ್ಬೇಡ ಅಂತೆಲ್ಲ ಹೇಳಿ ಅಪ್ಪ ಅಮ್ಮ ಸುಧಾರಿಸ್ತಾರೆ. ಸುಧಾರಿಸಿ ಒಂದು ಅರ್ಧ ಗಂಟೆಗೆ ಸರಿ ಆಯಿತು ಬನ್ನಿ ಊಟ ಮಾಡೋಣ ಅಂತ ಊಟ ಮಾಡೋಕ್ಕೆ ಕೂತ್ಕೊತಾರೆ. ಊಟ ಮಾಡೋಕ್ಕೆ ಕೂತ್ಕೊಂಡು ಮತ್ತೇನಾಗುತ್ತೆ, ಕಬಾಬು ಎಗ್ ರೈಸ್ ತಂದಿರ್ತಾನಲ್ಲ, ತೆಗೀತಾರೆ. ತೆಗೆದಾಗ ಇವ್ರು ತಿನ್ನಕ್ಕೆ ಕುತ್ಕೊಳ್ತಾ ಇರ್ತಾರೆ, ಕುತ್ಕೊಂಡಿರ್ತಾರೆ, ಊಟ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಮತ್ತೆ ಇವ್ರ ಮನೆ ಮುಂದೆ ನಾಯಿ ಸೌಂಡ್ ಬರುತ್ತೆ, ಗೋಗೋ ಒಂದು ಬೊಗಳೋದು, ಒಂಥರ ಬಗಳ್ತಾ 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 ಅಳೋದು ಶುರು ಮಾಡುತ್ತೆ. ಆ ನಾಯಿ ಅಳೋದು ಶುರು ಮಾಡ್ತಾ ಮಾಡ್ತಾ ಮತ್ತೆ ಅದೇ ಧ್ವನಿ, ಅಷ್ಟೇ ಶಬ್ದದಿಂದನೇ ಅಲ್ಲಿ ಯಾವ ರೀತಿ ಅಳ್ತಾ ಇತ್ತು ದೆವ್ವ, ಅದೇ ದೆವ್ವ ಇವ್ರ ಮನೆ ಹತ್ರ ಬಂದು ಅಳೋದು ಶುರು ಮಾಡುತ್ತೆ. ನೋಡಮ್ಮ ನೋಡಮ್ಮ, ಅದೇ ಅಳ್ತಾ ಇದ್ದಿದ್ದು ಅಲ್ಲಿ, ಈ ಶಬ್ದ ಕೇಳಿ ನಾನು ಅಲ್ಲಿ ಹೋಗಿದ್ದಿದ್ದು ಅಂತ. ಆವಾಗ ಆ ಶಬ್ದ ಹೆಂಗಿರುತ್ತೆ ಅಂದರೆ ಆ್ಯಸ್ it is ಅವರ ತಾಯಿ ಥರ ಅಲ್ಲಿ ಮಹಿಳೆ ಇರ್ತಾರಲ್ವ, ಅವ್ರ ಥರನೇ ಬರ್ತಾ ಇರುತ್ತೆ. ಆವಾಗ ಭಯ ಆಗ್ಬಿಡುತ್ತೆ ಆ ಮಹಿಳೆಗೆ, ಏನೋ ಇದು ನನ್ನ ವಾಯ್ಸಲ್ಲೇ ಅಲ್ಲಿ ಅಳ್ತಾ ಇದೆ, ಯಾರೋ ಇದು ಅಂಥೇಳಿ. ಎಷ್ಟು ಇವರು ಭಯ ಪಡ್ತಾರೆ ಅಂದರೆ ತುಂಬ ಭಯ ಪಡ್ತಾರೆ ಪಾಪ. ಆದರೂ ಏನು ಮಾಡೋಕ್ಕಾಗಲ್ಲ. ಏನು ಮಾಡ್ತಾರೆ, ಸಡನ್ಲಿ ಎಲ್ಲರೂ ಮೂರು ಜನ ಇದ್ದೀರಲ್ವ, ಯಾರದು ಏನೋ ಇಷ್ಟು ಅಳ್ತಾ ಇದೆ ನಮ್ಗೆ ಇಲ್ಲಿಗೆ ಬಂದು ಅಂಥೇಳಿ ಹೋಗಿ ಕೇಳ್ತಾರೆ. ಮತ್ತು ಆ ಶಬ್ದ ನಿಂತೋಗುತ್ತೆ. ನಿಂತೋಗ್ಬಿಟ್ಟು ಇವ್ರೇನು ಮಾಡ್ತಾರೆ, ಊಟ ಮಾಡಿದ್ಬಿಟ್ಟು ಮಲಗಿಬಿಡ್ತಾರೆ. ಮಲಗಿಬಿಟ್ಟು ಸುಮಾರು ಒಂದು 12 ಗಂಟೆ ಆಗಿರುತ್ತೆ ಸ್ನೇಹಿತರೆ. ಆ ಸಂದರ್ಭದಲ್ಲಿ ಈ ಪಾಪ ಈ ಹುಡುಗ ಇರ್ತಾನಲ್ವ, ಎಗ್ ರೈಸ್ ತೊಗೊಂಡು ಬಂದಿರ್ತಾನಲ್ವ, ಅಲ್ಲಿ ಎಗ್ ರೈಸ್ ತೊಗೊಂಡು ಹೋಗಿರ್ತಾನಲ್ಲ, ಆ ಹುಡುಗನಿಗೆ ಸರಿಯಾಗಿ ಒಂದು 12:30 ಆಗಿರುತ್ತೆ. ಹೊಟ್ಟೆ ನೋವು ಶುರುವಾಗುತ್ತೆ. ಪಾಪ ತುಂಬ ಹೊಟ್ಟೆ ನೋವು, ಎಷ್ಟು ಹೊಟ್ಟೆ ನೋವು ಅಂದರೆ ಆ ಹೊಟ್ಟೆ ನೋವಿಗೆ ಇರೋಕ್ಕಾಗಲ್ಲ, ತುಂಬ ಹೊಟ್ಟೆ ನೋವು ಶುರುವಾಗಿರುತ್ತೆ. ಆ ಸಂದರ್ಭದಲ್ಲಿ ಅವ್ರು ಏನೇನೋ ಮಾಡ್ತಾರೆ, ಏನಾದರೂ ಹೀಟ್ ಆಗಿಬಿಟ್ಟಿದೆ ಅಂಥೇಳಿ ನಿಂಬೆ ಹಣ್ಣಿನ ರಸ ಎಲ್ಲ ಮಾಡ್ತಾರೆ. ಮತ್ತು ಊರಲ್ಲಿ ಅವ್ರ ಓನರ್ ಅವ್ರಿಗೆ ಹೋಗಿ ಕರ್ಕೊಂಬರ್ತಾರೆ. ಏನೇನೋ ಮಾಡಿ ಕೊನೆಗೆ ಹೊಟ್ಟೆ ನೋವು ನಿಲ್ಲುವುದಿಲ್ಲ. ಅಲ್ಲಿ ಒಂದು ಫಾರಮ್ಗೆ ಕೆಲವು ಫರ್ಟಿಲೈಸರ್ಸ್ ಹಾಕ್ಕೊಂಬರೋಕ್ಕೆ ಒಂದು ಗಾಡಿ, ಎತ್ತಿನ ಗಾಡಿ ಇಟ್ಕೊಂಡಿರ್ತಾರೆ. ಆ ಎತ್ತಿನ ಗಾಡಿಯಲ್ಲೇ ಆ ಹುಡುಗನಿಗೆ ಹಾಕ್ಕೊಂಡು ಹಾಸ್ಪಿಟ್ಲ್ಗಳಿಗೆ ಹೋಗ್ತಾರೆ. ಗುಡಿಬಂಡೆ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಹಾಸ್ಪಿಟ್ಲಿಗೆ ಹೋದರೂ ನಿಲ್ಲಲ್ಲ, ಬದಲಾಗಿ ಆ ಹುಡುಗನ ಪ್ರಾಣ ಹೋಗ್ಬಿಡುತ್ತೆ. ಬೆಳಗಿನ ಜಾವ ಅಷ್ಟೊತ್ತಿಗೆ ಹುಡುಗನ ಪ್ರಾಣ ಹೋಗ್ಬಿಡುತ್ತೆ. ತುಂಬ ಭಯ ಬೀಳ್ತಾರೆ. ಪ್ರಾಣ ಹೋದ ತಕ್ಷಣ ಆ ಹುಡುಗನಿಗೆ ತಗೊಂಡು ಎಲ್ಲ ಅವರು ಹಳ್ಳಿ ಆಂಧ್ರ ಪ್ರದೇಶ ಇರುತ್ತಲ್ಲ, ಆ ಹಳ್ಳಿ ಕಡೆ ಹೋಗ್ಬಿಡ್ತಾರೆ. ಹೋಗ್ಬಿಟ್ಟು ಕಾರ್ಯ ಎಲ್ಲ ಮುಗಿಸ್ತಾರೆ. ಮುಗಿದ ತಕ್ಷಣ ಅವರು ಇಬ್ಬರು ಗಂಡ ಹೆಂಡತಿ ಹೇಳ್ಕೊತಾರೆ, ಆವತ್ತು ರಾತ್ರಿ ಆ ಹುಡುಗಿ ಭಯಪಟ್ಟಿದ್ದು, ಆ ಕಾಲುವೆ ಹತ್ರ ಹೋಗಿ ಅಳುವ ಶಬ್ದಕ್ಕೆ ಮತ್ತೆ ಫಾರಮ್ ಹತ್ರ ಬಂದು ಹತ್ತಿರದೆಲ್ಲ ನೆನಪು ಮಾಡಿಕೊಂಡು ಇವರು ಮತ್ತೆ ಆ ಕೆಲಸಕ್ಕೆ ಹೋಗಲ್ಲ, ಬದಲಾಗಿ ಎಲ್ಲ ಬಟ್ಟೆ ಏನೇನಿದೆಯೋ ತೊಗೊಂಡು ಹೋಗ್ಬಿಡ್ತಾರೆ. ಆ ಕಡೆ ಹೋದ ನಂತರ ಮತ್ತೆ ಆ ಜಾಗದಲ್ಲಿ ಅದೇ ರೀತಿ ಆಗಾಗ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಅಳೋದು ಎಲ್ಲ ಶುರುವಾಗುತ್ತೆ. ಆ ಹಳ್ಳಿಯ ಜನರಿಗೂ ಎಲ್ಲರಿಗೂ ಗೊತ್ತಾಗುತ್ತೆ, ಈ ಆಂಧ್ರದವರು ಆವತ್ತು ಏನೋ ನಡೆದಿದೆ, ಅದಕ್ಕೆ ಸತ್ತೋಗಿದ್ದಾರೆ ಅಂತ ಹೇಳ್ತಾರೆ. ಆದರೆ ಆ ಹಳ್ಳಿಯಲ್ಲಿ ಇವ್ರ ಫಾರಮಲ್ಲಿ ಈ ರೀತಿ ಘಟನೆ ನಡೆದಿದೆ ಅಂತ ಹೇಳಿದರೆ ಯಾರೂ ಇಳಿದು ಬರಲ್ಲ, ಭಯ ಪಡ್ತಾರೆ ಅಂಥೇಳಿ ಆ ಫಾರಮ್, ಕೋಳಿ ಫಾರಮ್ ಅವರು ಯಾರು ಮಾಲೀಕರು ಇರ್ತಾರೋ ಏನು ಯಾರಿಗೂ ಜನರಿಗೆ ಸ್ಪ್ರೆಡ್ ಆಗ್ದಂಗೆ ಅಷ್ಟಕ್ಕಷ್ಟೇ ನಿಲ್ಲಿಸ್ಬಿಡ್ತಾರೆ ಸ್ನೇಹಿತರೆ. ಈಗಲೂ ಆ ಜಾಗದಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಆ ಮಗು, ಆ ಮಹಿಳೆ ಅಳೋದು, ಆ ಹುಡುಗ ಸತ್ತೋಗಿರೋ ಹುಡುಗ ಅಳೋದು ಶಬ್ದ ಎಲ್ಲ ಹೀಗೆ ಆಗ್ತಾ ಇರುತ್ತೆ. ಸ್ನೇಹಿತರೆ, ಇದರಿಂದ ಒಂದು ಸಂದೇಶ ನಿಮಗೆ, ಯಾರೆಲ್ಲ ರಾತ್ರಿ ಹೊತ್ತಲ್ಲಿ ಒಂದು ಕ್ರಾಸಲ್ಲಿ ಇಳಿದು ನಿಮ್ಮೂರಿಗೆ ನಡ್ಕೊಂಡು ಹೋಗೋರು ಆಗ್ಬೋದು, ಇಲ್ಲ ನಗರದಿಂದ ನಿಮ್ಮ ಹಳ್ಳಿಗೆ ಬೈಕಲ್ಲಿ ಹೋಗೋಂಥವ್ರು, ದಯಮಾಡಿ ಈ non veg items, egg rice ಅಂತೆ, ಕಬಾಬ್ ಅಂತೆ, ಬಿರಿಯಾನಿ ಅಂತೆ ಪಾರ್ಸಲ್ ಕಟ್ಕೊಂಡು ಹೋಗಬೇಡಿ, ದಯಮಾಡಿ ಹೋಗಬೇಡಿ. ಆ ಸಂದರ್ಭದಲ್ಲಿ ಈ ದೆವ್ವಗಳಿಗೆ, ಆತ್ಮಗಳಿಗೆ ಈ ನಾನ್ ವೆಜ್ ಊಟ ಅಂದರೆ ತುಂಬ ಇಷ್ಟ ಆಗುತ್ತೆ, ಹಿಂದೆ ಬೀಳೋದಕ್ಕೆ ಸಾಮಾನ್ಯವಾಗಿರುತ್ತೆ.
ನೀವು ಹೇಳ್ತೀರಾ, ಏನು ಬಿಡಿ ಸರ್, ನಾನು 101 ಸಲ ತೊಗೊಂಡೋಗಿದ್ದೀನಿ, ಎಗ್ ರೈಸ್ ಬಿರಿಯಾನಿ ಕಬಾಬ್ ತೊಗೊಂಡೋಗಿದ್ದೀವಿ, ಈಗಲೂ ನಾವು ಬಾಟಲ್ಸ್ ತೊಗೊಂಡು ನಮ್ಮ ಫ್ರೆಂಡ್ ಜೊತೆ ಕಬಾಬ್ ತೊಗೊಂಡೋಗಿ ಬಂಡೆ ಮೇಲೆ ಹೋಗಿ ಡ್ರಿಂಕ್ಸ್ ಹೊಡಿತೀವಿ ಸರ್, ಓ ಸುಮ್ಮನೆ ಇರಿ ಸರ್, ನಿಮ್ಗೆ ಗೊತ್ತಿಲ್ಲ ಯಾರು ನೀವು ಹೇಳೋದು ಅಂತ ಹೇಳ್ತೀರ. ಸ್ನೇಹಿತರೆ, ಸಮಯ ಎಲ್ಲರಿಗೂ ಒಂದೇ ಸಮಯ, ಒಳ್ಳೆ ದಿನ ಯಾವತ್ತೂ ಒಂದೇ ಥರ ಇರೋಲ್ಲ, ಹೇಳೋಕ್ಕಾಗಲ್ಲ. ನಿಮ್ಮ ಟೈಮ್ ಸರಿ ಇಲ್ಲ ಅಂದರೆ ಈ ಥರ ಅಟ್ಯಾಕ್ ಆಗ್ಬೋದು, ಈ ರೀತಿ ಪ್ರಾಣ ಹೋಗ್ಬೋದು. ಆದರೆ ನಿಮ್ಗಂತ ಹೆಂಡತಿ ಮಕ್ಕಳೆಲ್ಲ ಕಾಯ್ತಿರ್ತಾರೆ. ಹಾಗಾಗಿ ನಿರ್ಲಕ್ಷ್ಯ ಮಾಡಬೇಡಿ ಘಟನೆಗಳು. ಯಾವುದೇ ಒಂದು ಘಟನೆ ನಡೆದಿದೆ ಅಂತ ಹೇಳಿದಾಗ ಅದನ್ನು ಉದಾಹರಣೆ ತಗೊಂಡು ನಾವು ಎಚ್ಚರ ವಹಿಸಬೇಕು. ಅದು ಬುದ್ಧಿವಂತರ ಲಕ್ಷಣ ಅಷ್ಟೇ ಹೊರತು ನಮಗೇನಾಗಿಲ್ಲ ಹೇಳು ಅಂತ ಹೇಳಿಕೊಂಡು ನೀವು ಮಾಡೋದ್ರಿಂದ ಮುಂದೆ ಒಂದಿನ ಯಾವತ್ತಾದರೂ ಈ ರೀತಿ ಘಟನೆಗಳಾದಾಗ ಜೀವ ಹೋದರೆ ಮತ್ತೆ ಸಿಗಲ್ಲ. ಹಾಗಾಗಿ ಯಾವ ರೀತಿ ರಮೇಶ್ ಇಲ್ಲಿ ಬರೀ 22-23 ವರ್ಷಕ್ಕೆ ಜೀವ ಕಳ್ಕೊಂಡು ದೆವ್ವದ ಕಾಟಕ್ಕೆ ಹರ್ತಿ ಆಗಬಾರ್ದು ಅನ್ನೋ ರೀತಿಯಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಈ ಸುದ್ದಿಯನ್ನು ನಿಮ್ಮೆಲ್ಲ ಸ್ನೇಹಿತರು ಬಂಧುಗಳೆಲ್ಲ ಶೇರ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಕಡೆಯಿಂದ ನಾನು ಇಚ್ಛೆ ಪಡಿಸೋದಂದರೆ ಒಂದೇ ಒಂದು ನಿಮ್ಮ ಕಡೆಯಿಂದ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.